ನೀವು ಯಾವಾಗಲೂ ಹೇಳ್ತೀರಾ, ಆ, ಬಿರಾದರ್ ನೋಡಿ ನಾನು ಆ ಆಕ್ಟಿಂಗ್ ಆ ಆ ಪಾತ್ರ ನನಗೆ ಬರಬೇಕು ಇದೆಲ್ಲ. For a mass hero there is always an artist in him.
ಹ್ಞೂ
ಕಲಾವಿದರಾಗಿ ನಿಮ್ಗೆ ಈ ರೋಲ್ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ತಂತ ಅಂತ ಹೇಳಕ್ಕೆ.
ನಾವು ಒಂದೇನಂದ್ರೆ ಯಾವತ್ತು ಆ್ಯಕ್ಚುಲಿ ಹಸು ಹಸು ಥರನೇ ಇರುತ್ತಮ್ಮ. ಬೆಳಗ್ಗೆ ತಿಂಡಿ ತಿಂತಿರ್ತೀವಿ ಅಂದ್ಬಿಟ್ಟು ಮಧ್ಯಾಹ್ನ ರಾತ್ರಿ ಬಿಟ್ಬಿಡ್ತೀವಮ್ಮ. ಅದ್ರ ಮಧ್ಯದಲ್ಲಿ ಯಾರು ಸ್ನ್ಯಾಕ್ಸ್ ಕೊಟ್ಟರು ತಿಂತೀವಮ್ಮ. ಸೊ ಆ ಥರ ಏನೇ ಆದರೂ ನನಗೆ ಬೇಕು ಅಂತಾನೆ ಅದು ಏನು ಮಾಡೋಕ್ಕಾಗಲ್ಲ. ಒಂಥರ ಒಳಗಡೆ ಅದೊಂದು ಏನು ಅರ್ಜನಕ್ಕಲ್ಲ, ಅದೊಂಥರ ಹಸುವೆ ಅದು. ಅಯ್ಯೋ ಅಲ್ಲಿಗೆ ಹೋಗ್ಬಿಡ್ತಲ್ಲ, ಅಯ್ಯೋ ಇಲ್ಲಿಗೆ ಹೋಗ್ಬಿಡ್ತಲ್ಲ, ಅದು ಒಳಗಡೆ ಅಷ್ಟೇ. ಬಟ್ ಅವ್ರು ಮಾಡ್ಬೇಕಾದ್ರೆ ಖುಷಿ ಆಗೋದಲ್ಲಮ್ಮ. ಸೊ ಹಂಗೆ.
What you have to say to the people waiting outside now?
ನಮ್ಮ ತಾತ ಮಾಡಿರೋದಮ್ಮ ಇದೆಲ್ಲ. ಇಲ್ಲ ಇಲ್ಲಮ್ಮ, ಸಿ ಆ್ಯಕ್ಚುಲಿ ಒಂದು ಸಿನಿಮಾ ನಾನು ಅದನ್ನೇ ಇವತ್ತು ಸಕ್ಸಸ್ ಮೀಟ್ ಅಂದ ತಕ್ಷಣನೇ ನಾವೆಲ್ಲ ಕಾಲರ್ ಎತ್ಕೊಂಡೆ ಗೆಲ್ಸಿಲ್ಲಮ್ಮ. ಇಲ್ಲ ಇಲ್ಲ, ತಪ್ಪದು. ಏನಕ್ಕೆ ಸಿನಿಮಾ ಯಾರದೇ ಆಗಲಿ, ಅದು ದರ್ಶನ್ದ ಆಗ್ಬಾರ್ದು, ಇನ್ನೊಬ್ಬರ ಮತ್ತೊಂದು ಮಗದೊಂದು ಯಾವುದೇ ಆಗಲಿ, ಏನಕ್ಕೆ ಸಕ್ಸಸ್ ಕಾಯ್ತೀವಿ ಅಂತ ಅನ್ನೋದು ಒಂದೇ ಒಂದು ಉದಾಹರಣೆ ಉದಾಹರಣೆ ಕೊಟ್ಬಿಡ್ತೀನಿ. ಈಗ ನೀವು ಹೇಳ್ತಾ ಇದ್ದೀರ Kaatera super duper, yes good, yeah of course. ಒಂದು ಸಿನಿಮಾ ಕನ್ನಡ ಸಿನಿಮಾ ಸಕ್ಸಸ್ ಆದರೆ ಒಂದಷ್ಟು ಸಿನಿಮಾಗಳು ನಿಂತಿರುತ್ತೆ ಫೈನಾನ್ಷಿಯಲ್ ಇಲ್ದಂಗೆ. ಥಿಯೇಟ್ರಲ್ಲಿ ಒಂದು ವಾರ ಅವನ ಹತ್ರ ದುಡ್ಡು ಓಡಾಡುತ್ತೆ. ಅವ್ನು ಯಾರೋ ಒಂದು ಫ್ರೆಂಡ್ ಹೇಳಿರ್ತಾನೆ, ತಡಿಯೋ ಈ ಸಿನಿಮಾ ಹೊಡೆದ್ರೆ ನೀನು ಕಾಸು ಕೊಡ್ತೀನಿ, ನೀನು ಸ್ವಲ್ಪ ಮುಗಿಸ್ಕೊಡು ಅಂತೇಳಿ. ಸಿ ಇದಕ್ಕೆ ಸಕ್ಸಸ್ ಕಾಯೋದು ನಾವು ಅಷ್ಟೇ. ಸಕ್ಸಸ್ ಬಂದ ತಕ್ಷಣನೇ ನಾವೇನೋ ನಮ್ಮ ರೆಮೆಂಡೇಷನಲ್ಲಿ ಏನೋ ಹೈಪ್ ಮಾಡ್ಬಿಡ್ತೀವಿ, ನೋ, ಅದೇ ರೆಮೆಂಡೇಷನ್ನೇ. ಸಕ್ಸಸ್ ಬಂದ ತಕ್ಷಣ ಹಿಗ್ಬಾರ್ದು ಇಲ್ಲ ಕುಗ್ಬಾರ್ದು. ಬಟ್ ಒಂದು ಸಕ್ಸಸ್ ಒಂದು ಇಂಡಸ್ಟ್ರಿನ ಮುಂದಕ್ಕೆ ಕರ್ಕೊಂಡು ಹೋಗೋದಕ್ಕಷ್ಟೇ ಕೇಳೋದು ನಾವುಗಳು. ಇದು ನಮ್ಮ ಕರ್ನಾಟಕ ಜನತೆ ಇವತ್ತು ಕೊಟ್ಟಿದ್ದಾರೆ. ಈಗ ನೋಡ್ರಿ ಆ್ಯಕ್ಚುಲಿ ಎಷ್ಟು ಸಿನಿಮಾಗಳು ಸ್ಟಾರ್ಟ್ ಆಗ್ತದೆ ಈಗ ಅಂತ. ಪಾಪ ಎಷ್ಟೊಂದು ಆ್ಯಕ್ಚುಲಿ ಫೈನಾನ್ಷಿಯಲಿ ನಿಂತಿರೋ ಸಿನಿಮಾಗಳು ಈಗ ಎದ್ದೇಳ್ತವೆ, ಎದ್ದೇಳ್ಬೇಕದು. ಹಂಗೆ ಬಂದಾಗಲೇ ನಾವೆಲ್ಲ ಹೋಗ್ತಾ ಇರೋದು. ಅದಕ್ಕೆ it's not a one man show ಅಂತ ಹೇಳ್ತೀನಿ.
Thank you sir.
Ravichetan, ನೀವು ಹೀರೋ ಆಗಿದ್ರು ಕೂಡ ನೆಗೆಟಿವ್ ರೋಲ್ ಅಂತ ಅಂದಾಗ ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದು ದರ್ಶನ್ ಸರ್ ಸಿನಿಮಾ ಅನ್ನೋ ಕಾರಣಕ್ಕ?
ಸರ್ ಸರ್ ಇದು ಭಾಳ ಕಷ್ಟದ ಪ್ರಶ್ನೆ ಕೇಳಿದ್ರಿ ಸರ್ ಇದನ್ನ. Sir, any time for Darshan sir, ಯಾಕಂದ್ರೆ ಅವ್ರ ಜೊತೆ ಹದಿನೈದು ಸಿನಿಮಾ, ಹದಿನೈದು ಇಪ್ಪತ್ತು ಸಿನಿಮಾ ಮಾಡ್ಕೊಂಡೆ ಬಂದಿದ್ದೀನಿ. ಹೊಡ್ಸ್ಕೊಂಡು ಇಂಡಸ್ಟ್ರಿಯಲ್ಲಿ ಜಾಸ್ತಿ ಹೊಡ್ಸ್ಕೊಂಡ್ರು ನಾನೇ ಸರ್ ಅವ್ರ ಜೊತೆ. ಅವ್ರು ಯಾವಾಗ ಹಂಗೆ ಹೇಳೋರು, ಏಯ್ ಆ ಪಿಕ್ಚರ್ ಹೀರೋಯಿನ್ ಕಣ್ಣು ಹಾಕಿದೆ ಅಲ್ಲಿ ಹೊಡೆದಿಂತಾನೆ, ಈ ಪಿಕ್ಚರ್ ಮತ್ತೆ ಬಂದಿದ್ಯಾ ಅನ್ನೋರು. ಸೊ ಹೀಗೆ ಓಂ ಪ್ರಕಾಶ್ ಜಾಸ್ತಿ ನಮ್ಮ ಕಾಂಬಿನೇಷನ್ ಹಾಕಿದ್ದಿದ್ದು. ಸೊ ಹೀಗಾಗಿ ಅವ್ರ ಜೊತೆ ನಾನು ಕಥೆನೇ ಕೇಳಕ್ಕೆ ಹೋಗಲ್ಲ, ಏನು ಕೇಳೋಕ್ಕೆ ಹೋಗಲ್ಲ. ದರ್ಶನ್ ಸರ್ ಸಿನಿಮಾ ಅಂದ್ರೆ ಕಣ್ಣು ಮುಚ್ಕೊಂಡು ಹೋಗ್ಕೊಂಡ್ಬಿಡ್ತೀನಿ. ಅದು ಎಂಥ ಪಾತ್ರ, ಏನು ಕೆಟ್ಟದ್ದು ಒಳ್ಳೇದು ಏನು ನೋಡೋಕೆ ಹೋಗಲ್ಲ. ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಭಾರಿ ಖುಷಿ ನನಗೆ. ಅಂದರೆ ವೆರಿ ಫ್ರೆಂಡ್ಲಿ, ತುಂಬ ಖುಷಿ ಆಗುತ್ತೆ ನನಗೆ. ಎಷ್ಟು ಎಷ್ಟೋ ಭಾಳ ಎಲ್ಲ ಹೀರೋಗಳ ಜೊತೆ ಮಾಡಿದ್ದೀನಿ, ಬಟ್ ಇವ್ರ ಜೊತೆ ಮಾಡೋ ಖುಷಿನೇ ಬೇರೆ ಸರ್. ನಮಗೆ ಕಲಿಯೋದು ತುಂಬ ಇದೆ ಸರ್ ಅವ್ರ ಹತ್ರ. ಈಗಲೇ ನೋಡೋರು ಮಾತಾಡೋದು ನಾನು ಕಲಿತಾ ಇದ್ದೀನಿ, ಅವ್ರನ್ನ ಫಾಲೋ ಮಾಡ್ತಾನೆ ಇರ್ತೀನಿ ಸರ್. ಆಮೇಲೆ ಈ ಪಾತ್ರ ಆಮೇಲೆ ಈ ಪಿತ್ ಈ ಪಾತ್ರ ನನಗೆ ಲೈಫ್ ಕೊಟ್ಟಿದ್ದು ತರುಣ್ ಸರ್. ನಾನು ಆವಾಗಲೇ ಹೇಳ್ದಂಗೆ ಸುಮಾರು ಪಿಕ್ಚರ್ ಕ್ಲೀನ್ ಶೇವ್ ಮಾಡಿಕೊಂಡು ವಿಲನ್ ಹಿಂಗೆ ಮಾಡ್ತಾಯಿದ್ದೆ, ಹೀರೋ ಹಿಂಗೆ ಮಾಡ್ತಾಯಿದ್ದೆ, ಇನ್ಸ್ಪೆಕ್ಟರ್ ಪಾತ್ರ ಮಾಡ್ಕೊಂಡೇ ಬರ್ತಾಯಿದ್ದೆ. ಎಲ್ಲೋ ಒಂದು ಚೇಂಜ್ ಓವರ್ ನನಗೂ ಅನಿಸ್ತಾ ಇತ್ತು. ಬಟ್ ಆ ಚೇಂಜ್ ಓವರ್ ಇವ್ ನನಗಿಂತ ಫಸ್ಟ್ ಇವ್ರಿಗೆ ಅನಿಸ್ತು. ಸೊ ಫಸ್ಟ್ ನಾನು ಕರೆದಾಗ ಒಂದು ಇನ್ಸ್ಪೆಕ್ಟರ್ ಪಾತ್ರನೂ ಇದೆ, ಒಂದು ಈ ಥರ ನೆಗೆಟಿವ್ ಶೇಡ್ ಪಾತ್ರನೂ ಇದೆ, ಯಾವ್ದು ಮಾಡ್ತೀನಿ ಅಂತ ಅವ್ರು ಆಪ್ಷನ್ ಕೊಟ್ಟರು. ಬಟ್ ನೀವೇ ಡಿಸೈಡ್ ಮಾಡಿದರೆ ಅವ್ರು ನೀವು ಇದನ್ನೇ ಮಾಡು ಅಂತಂದರು. ಸೊ ಅದನ್ನು ವೆಯ್ಟ್ ಮಾಡಿ ಒಂದೂವರೆ ವರ್ಷ ಆ ಗೆಟಪ್ನ ವರ್ಕೌಟ್ ಮಾಡಿ ಮಾಡಿಸಿದ್ರು. ನಾನೇನು ಮಾಡಿಲ್ಲ, ಅವರು ಮಾಡಿಸಿದ್ರು. ಸೊ ಅದು ಖುಷಿ ಇದೆ ಸರ್.